ಹಲೋ ನಮಸ್ಕಾರ, Bullet Reporter ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಅರುಣ್ ಬಡಿಗೇರ್. ಎಲೆಕ್ಷನ್ ಬಂತು, ಮತ್ತೆ ನಮ್ಮ ಬುಲೆಟು ಫೀಲ್ಡಿಗೆ ಇಳಿತು. ಈ Bullet Reporter ಕಾರ್ಯಕ್ರಮದಲ್ಲಿ ನಿಮಗೆ ತುಂಬಾ ಬಿಸಿ ಇರುವಂತಹ ಕ್ಷೇತ್ರಗಳಿಗೆ ಕರ್ಕೊಂಡು ಹೋಗಬೇಕು. ಮೊದಲನೇ ಕ್ಷೇತ್ರ ನಿಮಗೆ ಬೆಂಗಳೂರು ಗ್ರಾಮಾಂತರಕ್ಕೆ ಹೋಗಬೇಕು ಅಂತ ಹೇಳಿ. ಏನ್ ಬೆಂಗಳೂರು ಗ್ರಾಮಾಂತರ? ಬೆಂಗಳೂರು ಗ್ರಾಮಾಂತರದಲ್ಲಿ ಟಗ್ ಆಫ್ ವಾರ್ ನಡೀತಾ ಇರೋದು ಈಗ DK Suresh versus doctor Manjunath. So ಜನ ಏನ್ ಹೇಳ್ತಾರೆ, ಯಾವುದನ್ನ ಜನ ನೋಡ್ತಾರೆ, ಪ್ರಧಾನಿ ಯಾರಾಗಬೇಕು ಅಂತಾರೆ, ಗ್ಯಾರಂಟಿಗಳ ವಿಚಾರದಲ್ಲಿ ಹೆಣ್ಮಕ್ಳು ಏನ್ ಹೇಳ್ತಾರೆ, ಇವೆಲ್ಲವೂ ಕೂಡ ಇವತ್ತಿನ ನಮ್ಮ Bullet Reporter ಪಯಣದಲ್ಲಿ ಆರಂಭವಾಗ್ತಾ ಇದೆ. ಜನರನ್ನ ಮಾತನಾಡಿಸೋಣ, ಜನರ ಅಭಿಪ್ರಾಯವನ್ನ ಸಂಗ್ರಹಿಸೋಣ, ಯಾರ ಕಡೆಗೆ ಜನರ ಒಲವು ಇದೆ ಅನ್ನೋದನ್ನ ನನ್ನ Bullet Reporter ಪಯಣದಲ್ಲಿ ನಿಮಗ್ ತೋರಿಸ್ತೀನಿ. ಬನ್ನಿ ನನ್ನ ಜೊತೆಗೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಒಳಗಡೆಗೆ. ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಸಾಧ್ಯ ಆದಷ್ಟು ವಿಧಾನಸಭಾ ಕ್ಷೇತ್ರಗಳನ್ನ ಸುತ್ತಾಡ್ತೀನಿ, ಜನರನ್ನ ಮಾತನಾಡಿಸ್ತೀನಿ. ಬನ್ನಿ. ಸೊ ಮಾಗಡಿಯಲ್ಲಿದ್ದೀವಿ. ಮಾಗಡಿನೂ ಕೂಡ ಇದೆ ಲೋಕಸಭಾ ಕ್ಷೇತ್ರದ ಒಳಗಡೆ ಬರುತ್ತೆ. ಇಲ್ಲೊಂದಿಷ್ಟು ಜನ ಇದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ತೆ, ಯಾರು ಗೆಲ್ತಾರೆ ಈ ಸಲ ಲೋಕಸಭಾ ಕ್ಷೇತ್ರದಲ್ಲಿ?
ಸರ್ ಹೇಳಿ. Doctor Manjunath.
Doctor Manjunath ಅವರು.
ಹ್ಞೂ.
ಯಾಕೆ DK Suresh ಅವರು?
ಏನಕ್ಕೂ ಬೇಡ.
ಯಾಕೆ 2 ಟರ್ಮ್ ಆಗಿದ್ರಲ್ಲ ಈಗ
ಇಲ್ಲ ಇಲ್ಲ.
ಮಂಜುನಾಥ್ ಅವರು?
ಹ್ಞೂ.
ಯಾಕೆ ನೋಡ್ತಾ ಇದ್ರೆ ಡಾಕ್ಟರ್ ಮಂಜುನಾಥ್ ಅವ್ರನ್ನ?
ಅವರು ಇವಾಗ ಹೊಸ್ದಾಗಿ ಬಂದವ್ರೆ ಅಂತೇನಲ್ಲ, ಆದ್ರೂ ಅವರು ಅಂತ ಫಸ್ಟ್ನೇ ಸಲ ನಿಂತ್ಕೊತವ್ರಲ್ಲ, ಆದ್ರೂ ಗೆಲ್ಲಿ.
ಹ್ಮ್ ಹ್ಮ್ ಅದ್ ಗೆಲ್ಬೇಕು ಅಂತ ಹೇಳಿ.
ಹ್ಞೂ ಹ್ಞೂ.
ಗ್ಯಾರಂಟಿಗಳು ವರ್ಕೌಟ್ ಆಗಲ್ವಾ?
ಗ್ಯಾರಂಟಿ ವರ್ಕೌಟ್ ಆಗಲ್ಲ.
ಯಾಕೆ? ತುಂಬಾ ಹೇಳ್ತಾರೆ ಹೆಣ್ಮಕ್ಳಿಗೆಲ್ಲ ಸಿಕ್ಕಾಪಟ್ಟೆ ಲಾಭ ಆಗಿದೆ.
ಹೆಣ್ಮಕ್ಳಿಗೆ ಲಾಭ ಕೊಟ್ಟವ್ರು ನೋಡಪ್ಪ, ನಮ್ಮ ಆಟೋಗಳು ಹೆಂಗೆ ನಿಂತವೆ, ಲಾಭ ಕೊಟ್ಟಿರೋದಕ್ಕೆ ನಿಂತಿರೋದು.
ಆದ್ ಕೋಪ ನಿಮ್ಗೆ.
ಹಾಂ.
ಸರ್ ನಮಸ್ತೆ. ಸರ್ ಯಾರು ಗೆಲ್ತಾರೆ ಸರ್ ಬೆಂಗಳೂರು ಗ್ರಾಮಾಂತರದಲ್ಲಿ?
DK Suresh sir.
DK Suresh ಅವರು.
ಯಾಕೆಂದರೆ ಹಾಸನದಿಂದ ದೇವೇಗೌಡರು ಇಲ್ಲಿ ಬಂದು ನಿಂತ್ಕೊಂಡು ಪ್ರಧಾನಿ ಆದರು, ಲೋಕಸಭೆಗೆ MP ಆಗಿ.
ಹಾ ಹ್ಮ್ ಹಾ ಹಾ
ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದರು. ಈಗ ಅವ್ರ ಅಳಿಯನೇ ಬೇಕಾಗಿತ್ತಾ? ಯಾಕೆ ಬೇರೆ ಫ್ಯಾಮಿಲಿಗೆ ಯಾಕೆ ಕೊಡಬಾರ್ದಾಗಿತ್ತು?
ಹಾ
ಆಯಿತು, ಜನತಾದಳನೇ ನಿಜವಾಗಿ ಜನತಾದಳ ಆಗಿದ್ದರೆ BJPಗೆ ಯಾಕೆ ಕಳಿಸ್ರು ಅಳಿಯನ್ನ?
ಹಾ ಹಾ ಹಾ
ದಳದಲ್ಲೇ ನಿಲ್ಲಿಸ್ಬೇಕಾಗಿತ್ತು. ಹೆಸರು ಮಾತ್ರ ದೇವೇಗೌಡ ಅಳಿಯ, ಓಟ್ ಮಾತ್ರ BJPದು ಬೇಕು.
ಹಾ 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 ಓಕೆ.
ಹೆಂಗೆ ಸ್ವಾಮಿ ನ್ಯಾಯ ಇದು? ಹಾಂ, ಅಲ್ಲಿಗೆ ಜನತಾದಳನ ಪೂರ್ತಿ ಮರ್ಜ್ ಮಾಡಿಬಿಡ್ಲಿ ಬಿಡಿ BJPಗೆ, ಅಲ್ವರಾ?
ಯಾಕೆ ಬೇಡ ಅನ್ಸುತ್ತೆ ಡಾಕ್ಟರ್ ಮಂಜುನಾಥ್ ಅವರು?
ಮಂಜುನಾಥ್ ಬೇಡ ಅಂತಲ್ಲ ಸರ್, ಅವ್ರ ಫ್ಯಾಮಿಲಿನ ಕೊಟ್ಟು ಸಾಕಾಗಿದೆ.
ಓಕೆ.
ಅವರಿಂದ ಮಾಗಡಿ ತಾಲೂಕು ಕೊಡುಗೆ ಏನೂ ಇಲ್ಲ, ಕುಮಾರಸ್ವಾಮಿದಾಗಲಿ ದೇವೇಗೌಡ.
ಅವರು ದೇವೇಗೌಡರ ಕುಟುಂಬದವರು ಅನ್ನೋದಕ್ಕೆ ಮಾತ್ರ ಬೇಡ.
ಹೌದು, ಬೇಡ. ಯಾಕೆ ಅವ್ರ ಕುಟುಂಬನೇ ಯಾಕೆ ಬೇಕು? ಇಲ್ಲಿ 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 ಹುಟ್ಟಿ ಇಲ್ಲಿ ಬೆಳೆದಿರೋರು ಆಗಲಿ ಬಿಡಿ, ಏನು ಒಂದು ಹಳ್ಳಿಗೂ ಹೋಯ್ತಾರೆ ಸರ್.
ಓಕೆ. ಯಾರು ಆಗ್ಬೇಕು ದೇಶದಲ್ಲಿ ಪ್ರಧಾನಿ?
ಪ್ರಧಾನಿ ಯಾರನ್ನಾಗಲಿ ಆ ವಿಷಯ ಬೇರೆ. ಕರ್ನಾಟಕದಲ್ಲಿ ನಾವು ಕಾಂಗ್ರೆಸ್ ಕೊಟ್ಟು ಹಾಕ್ಬೇಕು, ಕಾಂಗ್ರೆಸ್ ಕೊಟ್ಟು ಹಾಕ್ತೀವಿ ಅಷ್ಟೇ.
ಹಂಗೆ. ಓಕೆ ಓಕೆ. ಸರ್ ನಮಸ್ತೆ.
ನಮಸ್ತೆ.
ಆಗ್ಬೇಕು ಬೆಂಗಳೂರು ಗ್ರಾಮಾಂತರದಲ್ಲಿ ಗೆಲ್ಲೋದು?
ನಮಗೆ ಹೊಸಬರು ಬಂದರೆ ಚೆನ್ನಾಗಿರುತ್ತೆ ಸರ್.
ಈಗ DK Suresh ಅವರಿದ್ದಾರೆ, ಡಾಕ್ಟರ್ ಮಂಜುನಾಥ್ ಅವರು ಅಂತ ಅನ್ಸಿದ್ದಾರೆ.
ಮಂಜುನಾಥ್ ಬಂದರೂ ಚೆನ್ನಾಗಿರ್ತದೆ.
ಯಾಕೆ?
ಯಾಕೆ ಅಂದರೆ ಇಲ್ಲಿ ಕೆಲಸಗಳು ಮಾಡಿಲ್ಲ. DK Suresh ಒಂದು ಸಲನೂ ಮಾಗಡಿಗೆ ಬಂದಿಲ್ಲ, ಮಾಗಡಿಗೆ ಬಂದೇ ಇಲ್ಲ ಗೆದ್ದ ಮೇಲೆ.
ಮಾಗಡಿ ಬಂದೇ ಇಲ್ಲ.
ಅದ್ರಗೋಸ್ಕರ ಹೊಸಬರು ಬಂದರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಅಭಿಪ್ರಾಯ.
ಈ ಗ್ಯಾರಂಟಿಗಳೆಲ್ಲ
ಗ್ಯಾರಂಟಿ ಏನೇನೋ ಕೊಟ್ಟಿರ್ತಾರೆ, ಜನ ಎಲೆಕ್ಷನ್ಗೆ ಬರಲಿ ಅಂತ, ನಾವು ಬರ್ತೀವಿ ಅಂತ ಕೊಟ್ಟಿರ್ತಾರೆ ಅಷ್ಟೇ, ಇನ್ನೇನು ಮಾಡಿಲ್ಲ.
ಅಷ್ಟೇ.
5 ವರ್ಷ ಹೋಗಿರೋರು ಈಗಿನವರೆಗೂ ಇದು ಮಾಡಿಲ್ಲ.
ಓಕೆ ಓಕೆ, ಇಲ್ಲಿದ್ದಾರೆ. ಅಮ್ಮ ನಮಸ್ತೆ, ಯಾರು ಗೆಲ್ಬೇಕು ಈ ಸಲ ಎಲೆಕ್ಷನ್ಗೆ? DK Suresh ಅವರ, ಡಾಕ್ಟರ್ ಮಂಜುನಾಥ್ ಅವರ? ಗ್ಯಾರಂಟಿಗಳೆಲ್ಲ ಅನುಕೂಲ ಆಗಿದೆ ಹೆಣ್ಮಕ್ಳಿಗೆ ಅಂತಾರೆ.
ಏನು ಅನುಕೂಲ ಆಗೈತೆ? ಅದು 2000 ಕೊಟ್ಟಿರೋದು 16 ತಲೆ ಮೇಲೆ ನಮ್ಮ ತಲೆ ಮೇಲೆ ಹಾಕವ್ರೆ. ಏನು ಕೊಟ್ಟವ್ರೆ? ಏನು ಒಳ್ಳೇದು ಮಾಡವ್ರೆ?
ಯಾಕೆ ನಿಮ್ ತಲೆ ಮೇಲೆ ಎಲ್ಲ ಹಾಕಿದ್ರು?
ಇನ್ನೇನು ಬಸ್ಸಲ್ಲಿ ಹಣ ಎರಡೊತ್ತು ಬಸ್ಸಲ್ಲೇ ಓಡಾಡ್ಕೊಂಡು ಕೂತ್ಕೊ, ಹೊಟ್ಟೆಗೆ ಏನಣ್ಣ ಮಾಡೋಣ?
ಬಸ್ ಎಲ್ಲ ಫ್ರೀ ಕೊಟ್ಟಿದ್ದಾರೆ. ಯಾರು ಗೆಲ್ಬೇಕು? ಕಾಂಗ್ರೆಸ್ ಗೆಲ್ಬೇಕಾ, ಬಿಜೆಪಿ ಗೆಲ್ಬೇಕಾ?
BJP ಗೆಲ್ಲೋಣ, ಕಾಂಗ್ರೆಸ್ ಬೇಡ
ಕಾಂಗ್ರೆಸ್ ಬೇಡ ಅಂತ ನಿಮ್ದು.
ಬೇಡ.
ಇಲ್ಲಿದ್ದಾರೆ. ಅಕ್ಕ, ನಮಸ್ತೆ, ಏನ್ ಅನ್ಸುತ್ತೆ ಈ ಸಲ ಲೋಕಸಭೆ ಎಲೆಕ್ಷನ್?
BJPನೇ ಗೆಲ್ಲೋದು ಸರ್.
ಯಾಕೆ?
ಕಾಂಗ್ರೆಸ್ಸಿಂದ ಯಾವುದು ಯೂಸೇ ಇಲ್ಲ.
ಹೆಣ್ಮಕ್ಳಿಗೋಸ್ಕರನೇ ಕೊಟ್ಟಿವಂತಾರೆ ಎಲ್ಲರೂ.
ಏನು ಯೂಸ್ ಐತೆ? ಮನೇಲಿರೋರು ಎಲ್ಲಿ ಬಸ್ಸಲ್ಲಿ ಓಡಾಡೋಕ್ಕಾಗುತ್ತೆ? ಮನೆ ಕೆಲಸ ಮಾಡೋರು.
ನಿಮಗ್ ಓಡಾಡಕ್ ಕೊಟ್ಟಿಲ್ವಾ?
ಅಯ್ಯೋ, ಏನು ಕೆಲಸ, ದಿನ ಓಡಾಡ್ತೀವ ನಾವು?
ಬೆಳಗ್ಗೆ ಸಂಜೆ ಓಡಾಡ್ತೀವಿ.
ರೇಷನ್ ಕಾರ್ಡು ನಿಲ್ಲಿಸ್ಬಿಟ್ಟಿದ್ದಾರೆ, ಹೊಸ್ದಾಗಿ ಸೇರ್ಕೋಬೇಕು, ಮಕ್ಳನ್ನ ಸ್ಕೂಲ್ಗೆ ಸೇರಿಸ್ಬೇಕು ನಾವು. ರೇಷನ್ ಕಾರ್ಡ್ ಕೇಳೋಕೆ ಹೋದ್ರೆ 1 ಅವರ್ 2 ಅವರ್ ಅಂತಾರೆ, ಸೈಬರಲ್ಲಿ ಒಂದು ನಿಮಿಷನೂ ಬಿಟ್ಟೇ ಇಲ್ಲ ಅಂತಾರೆ. ನಾವು ಸ್ಕೂಲಿಗೆ ಸೇರಿಸ್ಬೇಕು ಅಂದ್ರೆ ನಾವು ಮಕ್ಳನ್ನ ನಾವು ಏನು ಮಾಡಬೇಕು? ಇವ್ರು ಈ ಥರ ಎಲ್ಲ ಮಾಡಿದ್ರೆ.
ಬಸ್ ಕೊಟ್ಟಿದೀವಿ ಅಂತಾರೆ, 2000 ರೂಪಾಯಿ ಕೊಟ್ಟಿದೀವಿ ಅಂತಾರೆ, ದುಡ್ಡು ಕೊಡ್ತಾ ಇಲ್ವಾ ಅಕ್ಕಿದು?
2000 ಯಾವುದು ಬರ್ತಿಲ್ಲ ಸರ್ ಇವಾಗ. 2000 ರೂಪಾಯಿದು ಬರ್ತಾ ಇಲ್ಲ, ಅಕ್ಕಿದು ಬರ್ತಾ ಇಲ್ಲ, ಬರ್ತಾನೆ ಇಲ್ಲ, ಯಾವುದು ತಕ್ಕೊಂಡಿಲ್ಲ.
ಬರ್ತಾನೆ ಇಲ್ಲ,
ಪೆನ್ಷನು ನಿಲ್ಲಿಸ್ಬಿಟ್ಟಿದ್ದಾರೆ ಇವಾಗ.
ಅದು ಬರ್ತಾ ಇಲ್ಲ.
ಹಾಂ.
ವಾ, ಕೆಲವರು ಹೇಳ್ತಾರೆ ಈಗ ಗ್ಯಾರಂಟಿಗಳ ಲಾಭ ಆಗಿದೆ ಅಂತಾರೆ, ಬಟ್ ಇಲ್ಲಿ ಹೆಣ್ಮಕ್ಳು ನೋಡಿದ್ರೆ ಗ್ಯಾರಂಟಿ ವಿಚಾರದಲ್ಲೇನೆ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡಿದ್ದಾರೆ. ಅಮ್ಮ ನಮಸ್ತೆ, ಯಾರು ಗೆಲ್ತಾರಮ್ಮ ಈ ಸಲ?
ನಮಸ್ತೆ ಸರ್. ಮಂಜುನಾಥ್ ಸರ್.
ಮಂಜುನಾಥ್ ಸರ? ಯಾಕೆ?
ಯಾಕೆ ಅಂದರೆ BJP ತುಂಬ ಡೆವಲಪ್ಮೆಂಟ್ ಮಾಡಿದೆ. ಮೋದಿ ಇರೋದ್ರಿಂದನೇ ನಾವು ಇಷ್ಟೊಂದು ಸುರಕ್ಷಿತವಾಗಿದ್ದೀವಿ. ಸೊ ಎಲ್ಲರಿಗೂ ಡೆವಲಪ್ಮೆಂಟ್ ಮಾಡ್ತಾರೆ. ಒಂದು ತುತ್ತು ಅನ್ನ ಕೊಡ್ತಾರೆ, ಬಟ್ ರೇಷನ್ ಕಾರ್ಡೆಲ್ಲ ಸ್ಟಾಪ್ ಮಾಡಿದ್ದಾರೆ. ಎಷ್ಟೋ ಜನ ಕಾಯಿಲೆಗಳಿಂದ ಇರುವಾಗ ನಾವು ರೇಷನ್ ಕಾರ್ಡ್ ತೋರಿಸಿದ್ರೇ ಕಡಿಮೆ ಬೆಲೆ ಮಾಡ್ತೀನಿ ಅಂತಾರೆ ಹಾಸ್ಪಿಟಲಲ್ಲಿ. ನಮ್ಗೆ ರೇಷನ್ ಕಾರ್ಡೇ ಇಲ್ಲ, ನಾವೇನು ಮಾಡಬೇಕು ಬಡ ಜನ?
ಯಾಕೆ ಇಲ್ಲಿ DK Suresh ಅವ್ರು ಇದ್ರಲ್ಲ, ಏನು ಮಾಡಿಲ್ವಾ?
ಮಾಡಿದ್ದಾರೆ ಸರ್, ಮಾಡಿಲ್ಲ ಅಂತ ಅಲ್ಲ. ಎಷ್ಟೋ ಜನ ಇವಾಗ ಆನ್ಲೈನಲ್ಲಿ ಸ್ಟಾಪ್ ಮಾಡಿದ್ದಾರೆ. ರೇಷನ್ ಕಾರ್ಡ್ ಲಿಂಕ್ ಓಪನ್ ಮಾಡ್ತಾನೆ ಇಲ್ಲ. ನಾವು ಹೊಸದಾಗಿ ಮಾಡ್ಕೋಬೇಕಂದ್ರೂ ಪ್ರಾಬ್ಲಮ್ಸ್ ಆಗ್ತದೆ.
2000 ರೂಪಾಯಿ ಬರ್ತಾ ಇಲ್ವಾ? ಕೊಟ್ಟಿದಾರಲ್ವಾ 2000 ರೂಪಾಯಿ?
2000 ರೂಪಾಯಿಂದ ಇಡೀ ಜೀವನ ನಡೆಯುತ್ತಾ ಸರ್? ಒಂದು ಕಡೆ ಕೊಡ್ತಾರೆ, ಒಂದು ಕಡೆ ಕಿತ್ಕೋತಾರೆ.
ಬಸ್ ಫ್ರೀ ಕೊಟ್ಟಿದ್ದಾರೆ,
ಬಸ್ ಫ್ರೀಯಿಂದ ಹೊಟ್ಟೆ ತುಂಬುತ್ತಾ ಸರ್?
ಅಕ್ಕಿ ಕೊಟ್ಟಿದ್ದಾರೆ,
ಅಕ್ಕಿ ಕೊಟ್ಟಿದ್ರೆ ಮತ್ತೆ ಮಿಕ್ಕಿದ್ದೆಲ್ಲ ಕೊಡಬೇಕಲ್ಲ ಸರ್. ಮಿಕ್ಕಿದ ಸವಲತ್ತನ್ನೇ ನಮ್ಗೆ ಕೊಡೋದು ಬೇಡ, ಇರೋದ್ರನ್ನ ಸುಮಾರು ಡೆವಲಪ್ಮೆಂಟ್ ಮಾಡ್ಕೊಂತ ಹೋದರೆ ಎಲ್ಲ ಆಗುತ್ತೆ ಸರ್. ಅಕ್ಕಿ ರೇಷನ್ದಿಂದ ಹೊಟ್ಟೆ ತುಂಬಲ್ಲ.
ತುಂಬಲ್ಲ ಅಂತೀರಾ? ಈಗ ಅಕ್ಕಿ ಬದಲಾಗಿ ದುಡ್ಡು ಕೊಡ್ತಾ ಇದಾರಲ್ವಾ?
ದುಡ್ಡು ಕೊಟ್ಟರೆ ಸೋಂಬೇರಿಗಳಾಗ್ತಾರೆ ಸರ್ ಜನ. ದುಡ್ಡು ತಿನ್ನಬೇಕು, ದುಡಿಯೋಕ್ಕೆ ಜಾಬ್ ಬೇಕು, ಜಾಬ್ ಬೇಕು ಅಂದರೆ ಡೆವಲಪ್ಮೆಂಟ್ ಆಗಬೇಕು ಸರ್.
ಜನರ ಯೋಚನೆಗಳು ಹೇಗೆಲ್ಲ ಬದಲಾಗಿದೆ ಅಂತ ಹೇಳಿ ಇಲ್ಲೊಬ್ರು ಇದ್ದಾರೆ. ಸರ್ ನಮಸ್ತೆ, ಯಾರು ಗೆಲ್ತಾರೆ ಸರ್ ಈ ಸಲ?
ಹಾಂ, ನಮಸ್ತೆ ಸರ್.
ಯಾರು ಗೆಲ್ಬೇಕು ಬೆಂಗಳೂರು ಗ್ರಾಮಾಂತರದಲ್ಲಿ?
ಸರ್, DK Suresh ಅವ್ರಿಗೆ ತುಂಬ ಪ್ರಾಬಲ್ಯ ಇದೆ ಇಲ್ಲಿ. ಆದರೂ ಮಂಜುನಾಥ್ ಅವ್ರು ಗೆಲ್ಲಬೇಕು ಅಂತ ಅಂದ್ಕೊಂಡ್ರು ಸಹ ತುಂಬ ಕಷ್ಟ ಇದೆ. ಯಾಕಂದರೆ ಇವರು ಇಲ್ಲಿ ಪ್ರಬಲವಾಗಿ ಈ ಜಾಗನ ಸ್ಥಳನ ಆಕ್ರಮಿಸ್ಕೊಂಬಿಟ್ಟವ್ರೆ. ಯಾವ ರೀತಿ ಅಂದರೆ ಹಳ್ಳಿ ಹಳ್ಳಿಲೂ ಗ್ರಾಮ ಸಭೆಗಳು ಆ ರೀತಿ ಎಲ್ಲ ಮಾಡಿ ಹಳ್ಳಿ ಹಳ್ಳಿಗೂ ಸಹ ಅಲ್ಲಲ್ಲಿ ಭೇಟಿ ಕೊಟ್ಟು ಒಬ್ಬ ಸಂಸದರಾಗಿ ಬರೀ ಎಲ್ಲೋ ಒಂದು ಆಫೀಸಲ್ಲಿ ಕೂತ್ಕೊಳ್ದಲೆ ಗ್ರಾಮ ಸಭೆಗಳನ್ನು ಮಾಡಿ ಹಳ್ಳಿ ಕುಂದುಕೊರತೆಗಳನ್ನು ನೋಡಿದ್ದಾರೆ. ಹಾಗಾಗಿ ಹಳ್ಳಿ ಹಳ್ಳಿಲಿ ಅವರು ಕವರ್ ಮಾಡಿದ್ದಾರೆ ಅವರು. ಹಾಗಾಗಿ ಅವ್ರನ್ನ ಸೋಲ್ಸೋದು ತುಂಬ ಕಷ್ಟ ಇದೆ.
ಸೋಲ್ಸೋದು ತುಂಬಾ ಕಷ್ಟ ಇದೆ.
BJP ಅಂತ ಹೇಳ್ಬೋದು, ಆದರೆ ಈ ಕ್ಷೇತ್ರದಲ್ಲಿ ಸೋಲ್ಸೋದು ಸ್ವಲ್ಪ ಕಷ್ಟ ಇದೆ. ಆದರೆ ಮಂಜುನಾಥ್ ಗೆಲ್ಲಬೇಕು ಅಂದ್ಕೊಂಡ್ರು ಸಹ ಕಷ್ಟ ಇದೆ ಸರ್.
ಯಾರು ಪ್ರಧಾನಿ ಆಗ್ಬೇಕು?
ಪ್ರಧಾನಿ ಮೋದಿನೇ ಸರ್.
ಓಕೆ, ಸೊ ಇಲ್ಲೊಂದಿಷ್ಟು ಜನ ಇದ್ದಾರೆ, ನೋಡೋಣ, ಮಾತಾಡ್ಸೋಣ. ಏನ್ ಸರ್ ಈ ಸಲ ಬೆಂಗಳೂರು ಗ್ರಾಮಾಂತರದಲ್ಲಿ ಯಾರನ್ನ ಗೆಲ್ಲಿಸ್ತೀರಾ?
ಸರ್, ನಮಗೆ ಅತಿ ಸುಲಭವಾಗಿ ಕೈಗೆ ಸಿಗೋ ವ್ಯಕ್ತಿ ಅಂದರೆ DK Suresh. Doctor CN Manjunath ಅವ್ರ ಮನೆ ನಮ್ಮ ತಾಲೂಕಲ್ಲಿ ಒಂದು 100 ಜನನೂ ನೋಡಿಲ್ಲ ಅವ್ರ ಮನೆನ. ಅವರೆಲ್ಲ ಅವರಿಂದನೇ ನಮ್ಗೆ ಗೊತ್ತಿಲ್ಲ. ಇವತ್ತೇನೋ ರಿಟೈರ್ಡ್ ಆಗದೆ ನಾವು ಚುನಾವಣೆ ನಿಂತ್ಕೊಂಡು ಜನಸೇವೆ ಮಾಡ್ತೀವಿ ಅಂತ ಬಂದವ್ರೆ. ಅವ್ರ ಮನೆನೇ ಯಾರೂ ನೋಡಿಲ್ಲ, ಇದುವರೆಗೂ ಆ ವ್ಯಕ್ತಿನೇ ನೋಡಿಲ್ಲ ನಾವು. ನಮಗೆ ಇದುವರೆಗೂ ಯಾವುದೇ ಆಡಳಿತ ಕಚೇರಿಯಲ್ಲಾಗಿರಲಿ, ಒಂದು ಕೆಲಸದಲ್ಲಾಗಿರಲಿ, ಏನೇ ಆಗಿರಲಿ, ಸುಲಭವಾಗಿ ಎಂಥ ಕಡು ಬಡವನಿಗೂ ಒಬ್ಬ ಕೂಲಿ ಮಾಡೋನ್ಗೂ ಸುಲಭವಾಗಿ ಕೈಗೆ ಸಿಗೋ ವ್ಯಕ್ತಿ DK Suresh. ಅದರಿಂದ ಕೆಲಸ ಮಾಡವ್ರೆ, ಕುಡಿಯೋ ನೀರು ಕೊಟ್ಟವ್ರೆ, ಜನರಿಗೆ ಸ್ಪಂದಿಸ್ತಾರೆ. ಇದರಿಂದ ನಾವು DK ಸುರೇಶ್ಗೆ ಮತ ಕೊಡ್ತೀವಿ ಸರ್.
Dr Manjunath ಅವ್ರು ಹೇಳ್ತಾರೆ, ನನಗೆ ಇಡೀ ಇಲ್ಲಿ ಹೆಂಗೆ ನಾನು ಆರೋಗ್ಯಕ್ಕೋಸ್ಕರ ಮಾಡಿದ್ದೀನೋ ಹಂಗೆ ಇಡೀ ದೇಶದಲ್ಲಿ ಜನರಿಗೋಸ್ಕರ ಆರೋಗ್ಯಕ್ಕೋಸ್ಕರ ನಾನು ಕೆಲಸ ಮಾಡಬೇಕು.
ಸರ್, ಅವರು ಆರೋಗ್ಯಕ್ಕೋಸ್ಕರ ಸೇವೆ ಮಾಡವ್ರೆ, ನಾವು TVಗಳಲ್ಲಿ ನೋಡಿದ್ದೀವಿ, ಇಲ್ಲ ಅಂತ ನಾವೇನು ಹೇಳಲ್ಲ ನಾವು. ಆದರೆ ಅವ್ರನ್ನ ನಾವು ಮಕ ನೇರ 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 ನೋಡಿಲ್ಲ ನಾವು. ಈಗ ನಾವು ಕುಂದುಕೊರತೆ ಹೇಳ್ಕೋಬೇಕು ಅಂದರೆ ಅವ್ರ ಮನೆ ಗೊತ್ತಿರಬೇಕು, ಅವ್ರ ಮನೆಯೇ ನೋಡಿಲ್ಲ ನಾವು ಇದುವರೆಗೂ. ಈಗ ನಮ್ಮ ತಾಲೂಕಲ್ಲಿ
ಸೊ ನಿಮಗೆ ಕೈಗೆಟುಕೋದು DK Suresh sir. ಏನ್ ಅನ್ಸುತ್ತೆ ನಿಮ್ಗೆ ಈ ಸಲ?
ಅದೇ ಕಾಲದಿಂದನೂ ಕಾಂಗ್ರೆಸ್ಸೇನೆ ಇಲ್ಲಿ, ಅದರಿಂದ DK ಸುರೇಶೇ ಬರ್ಬೋದು ಅಂತ ಅಂದ.
Thank you. ಇದು ಮಾಗಡಿಯಲ್ಲಿರುವಂತ ಜನರು. ಇಲ್ಲೊಬ್ರು ಟೀ ಕುಡಿತಾ ಇದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ತೆ, ಯಾರು ಗೆಲ್ತಾರೆ ಸರ್ ಈ ಸಲ?
ಅದು ಹೇಳಿ ಸರ್.
ಯಾರು ಗೆಲ್ಬೇಕು?
ಸರ್, ಯಾರು ಗೆಲ್ಲಿತಾರಂತ ನಾವು ಹೇಳೋಕ್ಕಾಗೋದಿಲ್ಲ. ಯಾರು ಬಂದರೂ ನಮ್ಗೆ ಒಳ್ಳೇದೇನೆ. ಆದರೆ ಈ ಪಕ್ಷದಲ್ಲಿ ಇಂಥವ್ರಿಗಿಂತ ನಾವು ಹೇಳೋಕ್ಕಾಗಲ್ಲ. ನಾವು ಮಾಡ್ತಾ ಇರೋದು ಫುಟ್ಪಾತ್ ಮೇಲೆ ವ್ಯಾಪಾರ ಇರೋದು. ಯಾರು ಬಂದರು ಯಾವತ್ತಿದ್ರು ಎತ್ಕೊಂಡು ಹೋಗೋ ನಾವು ಅಂಗಡಿಗಳು.
ನೀವು ಯಾರ್ದಾರ ಪರವಾಗಿ ಮಾತಾಡಿದ್ರೆ ನಿಮ್ ಬುಡಕ್ಕೆ ಬರುತ್ತೆ.
ಯಾರು ಮಾತಾಡೋಕೆ ಹೋದ್ರು ನಮ್ದು ಅದೇನೆ. ಬೆಳಿಗ್ಗೆ ಎದ್ದು ಕೂಲಿ ಮಾಡಬೇಕು, ನಾವು ತಿನ್ನಬೇಕು ಅಷ್ಟೇ.
ಸರಿ ಆಯ್ತು, ಇದು ಮಾಗಡಿಯಲ್ಲಿ. ಮುಂದೆ ಹೋಗೋಣ. ಇನ್ನು ಒಟ್ಟು ಇಲ್ಲಿ 8 ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಕರ್ನಾಟಕದಲ್ಲಿರುವಂಥ ಒಟ್ಟು 28 ಲೋಕಸಭಾ ಕ್ಷೇತ್ರಗಳು. ಪ್ರತಿಯೊಂದು ಲೋಕಸಭಾ ಕ್ಷೇತ್ರಕ್ಕೂ ಕೂಡ 8-8 ವಿಧಾನಸಭಾ ಕ್ಷೇತ್ರ ಬರುತ್ತೆ. ಹಂಗೆ ಬೆಂಗಳೂರು ಗ್ರಾಮಾಂತರಕ್ಕೂ ಕೂಡ. ಈಗ ಮಾಗಡಿಯಲ್ಲಿದ್ದೀನಿ, ಮಾಗಡಿ ಮುಗಿಸ್ ಮುಂದೆ ಹೋಗೋಣ ಬನ್ನಿ. ಮಾಗಡಿಯ ಬಸ್ ಸ್ಟ್ಯಾಂಡ್ ಬಳಿ ಬಂದಿನಿ ಇವಾಗ. ಮಾಗಡಿ ಬಸ್ ಸ್ಟ್ಯಾಂಡ್ ಹತ್ರ ಇವತ್ತು ಕರೆಕ್ಟ್ ಆಗಿ ಸಂತೆ ಟೈಮಿಗೆ ಬಂದಿದ್ದೀನಿ. ಸಂತೆ ಎಲ್ಲ ನಡೀತಾ ಇದೆ. ಏನ್ ಸರ್ ಈ ಸಲ ಯಾರು ಬೆಂಗಳೂರು ಗ್ರಾಮಾಂತರದಲ್ಲಿ ಗೆಲ್ಲೋದು?
ಸರ್, BJP ಗೆಲ್ಲುತ್ತೆ ಸರ್.
BJP ದಳದೇನಾ? ಯಾಕೆ ಯಾಕೆ?
BJPನೇ. ಯಾಕೆಂದರೆ ಮೋದಿಯವರು
ಮೋದಿ ಅವರು ಬರ್ಬೇಕು. ಯಾರು ಈ ಸಲ ಕ್ಯಾಂಡಿಡೇಟ್ ಇಲ್ಲಿ?
ಮಂಜುನಾಥ್.
ಗೊತ್ತಾಗ್ಬಿಟ್ಟಿದ್ಯಾ?
ಏ ಸರ್, ಎಷ್ಟೋ ಜನಕ್ಕೆ ಅವರು ಹಾರ್ಟ್ ಪೇಷಂಟ್ಗೆ ಒಳ್ಳೇದು ಮಾಡಿದ್ದಾರೆ ಅಂದಮೇಲೆ ಅವ್ರು ಗೆಲ್ಲಲ್ವಾ ಸರ್? ಗೆದ್ದೇ ಗೆಲ್ತಾರೆ ಬಿಡಿ ಸರ್.
ಫೈಟ್ ತುಂಬಾ ಜಾಸ್ತಿ ಅಂತಾರೆ ಈ ಸಲ.
ಏನೇ ಫೈಟ್ ಮಾಡಿದ್ರು ನೋಡೋಣ, ಅವರೇ ಗೆಲ್ಲಬೇಕು ಅಂತ ನಮ್ಮ ಆಸೆ.
ಕಷ್ಟ ಅಂತಾರೆ DK Suresh ಅವ್ರ ಮುಂದೆ, DK brothers ಬಂಡೆ ಇದ್ದಂಗೆ ಅಂತಾರೆ.
ಬಂಡೆ ಇದ್ದಂಗೆ ಅಂದ್ರೆ ಪರವಾಗಿಲ್ಲ ಬಿಡಿ, ಗೆಲ್ತಾರೆ ಅನ್ನೋ ಗ್ಯಾರಂಟಿ ಇದೆ.
ಏನ್ ದಬಾಕವ್ರೆ ಸರ್, ಏನ್ ದಬಾಕವ್ರೆ ಬಂಡೆ, ಅದೇ ಬಂಡೆ ಹೊಡ್ಕೋಬೇಕಷ್ಟೇ. ಏನ್ ಮಾಡವ್ರೆ? ಏನು ಮಾಡಿಲ್ಲ, ಏನು ಕಿತ್ತಾಕಿಲ್ಲ.
ಬಂಡೆಗಳ ಮುಂದೆ ಬಹಳ ಕಷ್ಟ ಅಂತಾರೆ.
ಆಯಾ ಅದಕ್ಕಿಂತ ದೊಡ್ಡ ಬಂಡೆ ಇರುತ್ತಲ್ಲ, ಎತ್ತಾಕ್ಬಿಡ್ತಾರೆ ಇವರು.
ಎತ್ತಾಕ್ಬಿಡ್ತಾರ? ಯಾವ ಬಂಡೆ ತಗೊಂಡು ಎತ್ತಾಕ್ತಾರೆ?
ನೋಡೋಣ ಯಾವ ಬಂಡೆ ಎತ್ತಾಕ್ತಾರೆ ಗೊತ್ತಾಗುತ್ತೆ ಬಜಾರ್ಗೆ ಬಂದ್ರೆ ಇವರು.
ಗೊತ್ತಾಗತ್ತೆ ಬನ್ನಿ.
ಬಜಾರಕ್ ಬಂದಾಗ
ಅದರಲ್ಲೂ ಡ್ರೈವರ್ಗಳಂತೂ ಹಾಕೇ ಹಾಕ್ತಾರೆ. ಡ್ರೈವರ್ಗಳು ಕಾಂಗ್ರೆಸ್ಗೆ ಓಟ್ ಹಾಕೇ ಹಾಕ್ತಾರೆ.
ಸರ್, ನಮಗೆಲ್ಲ ಏನು ಮಾಡಿದಾರೆ ಸರ್? ಅಲ್ಲಿ ಕಾಂಗ್ರೆಸ್ ಬಂದು ಆಟೋದವರು ಹೊಟ್ಟೆ ಮೇಲೆಲ್ಲ ಹೊಡೆದ್ರು. ಮಧ್ಯಾಹ್ನ 2 ಗಂಟೆ ಆಯ್ತು ಸರ್ ಬನ್ನಿ.
ಏಕೆ ಗ್ಯಾರಂಟಿಗಳೆಲ್ಲ ಅನುಕೂಲ ಆಗಿದೆ ಹೆಣ್ಣು
ಏನು ಅನುಕೂಲ? ಹೆಣ್ಮಕ್ಳು ಚೆನ್ನಾಗಿದ್ಬಿಟ್ರೆ ನಾವು ಉಪವಾಸ ಇರೋಣ ಸರ್?
ಮನೆ ಅವ್ರ ಹೆಣ್ಮಕ್ಳು ಚೆನ್ನಾಗಿದ್ರೆ ನೀವೇ ಚೆನ್ನಾಗಿರಲ್ಲ.
ಮಧ್ಯಾಹ್ನ 2 ಗಂಟೆಗೆ ಯಾವ ಸುಮ್ಮನೆ ರೀ, ಅರ್ಧ ಜನಕ್ಕೆ ಎಲ್ಲೂ ದುಡ್ಡುಗಳು ಬರ್ತಾ ಇಲ್ಲ. ಸುಮ್ಮನೆ ಹೇಳೋದು ಹೇಳ್ತಾವ್ರು ಅಷ್ಟೇ. ಒಂದು ತಿಂಗ್ಳು ಹಾಕ್ರು 3 ತಿಂಗಳು ಬರ್ತಾ ಇಲ್ಲ. ಯಾವ ಗ್ಯಾರಂಟಿ? ಅವ್ರು ಬೆಳೆ ಬೇಸ್ಕೊಳಕ್ಕೆಲ್ಲ ಮಾತಾಡ್ತಾರೆ.
2000 ರೂಪಾಯಿ ಕೊಟ್ಟು 2000 ರೂಪಾಯಿ ಕೊಟ್ಟು 10,000 ರೂಪಾಯಿ ಲಾಸ್ ಮಾಡ್ತಾವ್ರೆ. ಇವ್ರು ಏನ್ ಸರ್ ಗ್ಯಾರಂಟಿ ಕೊಡ್ತಾರೆ ಸರ್?
ಹೆಂಗ್ 10,000 ಹೆಂಗ್ ಲಾಸ್ ಆಯ್ತು?
ಇವಾಗ ನಾವು 10,000 ರೂಪಾಯಿ ಸಂಪಾದನೆ ಮಾಡ್ತಿದ್ದೋ, ಹೆಂಗ್ಸ್ರಿಗೆ 2000 ಕೊಡ್ತಾರೆ, ನಮ್ದು 10,000 ರೂಪಾಯಿ ಕಿತ್ಕೊಂತಾರೆ.
ನಾವು ತಿಂಗಳಲ್ಲಿ 10,000 ದುಡಿತಿರ್ಲಿಲ್ವಾ?
ಇವ್ರು ಏನ್ ಸರ್ ಸರ್ಕಾರ ಮಾಡ್ತಾರೆ? ಜನಕ್ಕೆ ಏನು ಒಳ್ಳೇದು ಮಾಡಿದ್ರೆ ಹೇಳಿ.
2,000 ರೂಪಾಯಿ ಕೊಟ್ಟಿದೀವಿ ಅಂತಾರೆ, ಅಕ್ಕಿ ಕೊಟ್ಟಿದೀವಿ ಅಂತಾರೆ, ವಿದ್ಯುತ್ ಫ್ರೀ ಕೊಟ್ಟಿದೀವಿ ಅಂತಾರೆ, ಬಸ್ಸಲ್ಲಿ ಫ್ರೀ ಓಡಾಡಕ್ ಕೊಟ್ಟಿದೀವಿ ಅಂತಾರೆ.
ಅಕ್ಕಿ ಒಂದೇ ಒಂದು ಕಾಳು ಅಕ್ಕಿ ಕೊಟ್ಟಿದೀವಿ ಅಂತ ಹೇಳಿ. ಸಿದ್ದರಾಮಯ್ಯ ಅವರು ಒಂದೇ ಒಂದು ಕೆಜಿ ಅಕ್ಕಿ ಕೊಟ್ಟಿದೀವಿ ಅಂತ ಎಲ್ಲಾದ್ರೂ ಹೇಳ್ಕೊಳ್ಳಿ. ಅವರು ಕೇಂದ್ರದವ್ರು ಕೊಟ್ಟಿರೋದು, ಸಿದ್ದರಾಮಯ್ಯ ಅವ್ರು ಕೊಟ್ಟಿಲ್ಲ.
ಕೇಂದ್ರದವ್ರು ಕೊಟ್ಟಿಲ್ಲ, ನಾವೇನ್ ಮಾಡೋದು? ಕೊಟ್ಟಿಲ್ಲ ಎಲ್ಲ ಅವ್ರು ಕೊಟ್ಟಿಲ್ಲ ಅಂತಾರೆ, ಏನ್ ಮಾಡೋದು?
ಯಾರು ಕೊಟ್ಟಿಲ್ಲ ಅಂದ್ರೆ ಅವ್ರನ್ನ ಕೇಳ್ಬಿಟ್ಟು ನೀವೇನಾದ್ರೂ ಗ್ಯಾರಂಟಿ ಕೊಡ್ತೀವಿ ಅಂತ ಕೇಳಿದಾರೆ ಅವರು?
ಸಾಕಿದ್ರು ಮೋದಿ ಅವರು ಕೊರೋನಾ ಟೈಮಲ್ಲಿ.
ಮೋದಿ ಅವ್ರನ್ನ ಕೇಳಿ ಗ್ಯಾರಂಟಿ ಕೊಟ್ಟಿದ್ರು ಅವರು, ಅವ್ರು ಕೊಡ್ಬೇಕಾಗಿತ್ತು. ಅವ್ರನ್ನ ಕೇಳೋ ಹಕ್ಕಿಲ್ವಲ್ಲ ಅವ್ರಿಗೆ.
ಅಂದ್ರೆ ಅವ್ರನ್ನ ಕೇಳಲಾರ್ದೆ ಅವ್ರು ಘೋಷಣೆ ಮಾಡ್ಬಿಟ್ಟು ಈಗ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂದ್ರೆ ಹೆಂಗೆ ಅಂತಾರ
ಹೌದು ಸರ್, ಅಲ್ವಾ ಸರ್?
ಸರ್? ಏನ್ ಸರ್, ಯಾರು ಗೆಲ್ತಾರೆ ಬೆಂಗಳೂರು ಗ್ರಾಮಾಂತರ?
Sir Manjunath sir.
ಯಾಕೆ?
ಯಾಕೆಂದರೆ ಅವರು ಸ್ಮೂತ್ ಆಗವ್ರೆ, ಹೃದಯವಂತರು. ಇವ್ರು ಬಂಡೆ ಅನ್ಬೋದು ಅಷ್ಟೇ, ಬಂಡೆ ಏನು ಪ್ರಯೋಜನ ಇರಲ್ಲ. ಆ ಚೂರು ಚೂರು ಮಾಡಿ ಇವಾಗ ಅದು ರೋಡ್ಗೆ ಅದಕ್ಕೆ ಇದಕ್ಕೆ ಹಾಕ್ತಾರಲ್ಲ, ಆ ರೀತಿ ಮಾಡೋಕ್ಕೆ ನಿಂತವ್ರು ಇವರು. ಯಾರು ಮಂಜುನಾಥ್ ಅವರು ಮಾಡ್ತಾರೆ ಇವತ್ತೆಲ್ಲ.
ಬಂಡೆ ಹೊಡೆದ್ಬಿಡ್ತಾರ?
ನಾಳೆ ಬಂಡೆ ಹೊಡೆದೇಬೇಕು, ಹೊಡೆದೇ ಹೊಡಿತಾರೆ.
ಬಹಳ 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 ಫಸ್ಟ್ ಫೈಟು ಕಷ್ಟ ಅಂತಾರೆ.
ಕಷ್ಟ ಮಾಮೂಲಿ ಇದ್ದೇ ಇರ್ತದೆ, ಆದರೂ ಚೂರಾಗೋದು ಬಂಡೆನೇ.
ಈಗ ಬಿಜೆಪಿ JDS ಮೈತ್ರಿ ಆಗಿದ್ ಲಾಭ ಆಗತ್ತಾ?
ಹ್ಞೂ, ಲಾಭ ಆಗುತ್ತೆ.
ಸರ್ ಏನಾಗುತ್ತೆ ಈ ಸಲ? ಯಂಗ್ಸ್ಟರ್ಸ್ಗಳು ಯಾರ ಕಡೆ vote?
DK Suresh
DK Suresh. ಯಾಕೆ?
ಅವರು ಏಕೈಕ ಸಂಸದ ಕರ್ನಾಟಕದಲ್ಲಿ. 25 ಜನ ಸಂಸದರವ್ರೆ. ನಮ್ಮ ಕರ್ನಾಟಕದ ಬಗ್ಗೆ ಯಾವ ನನ್ನ ಮಗನೂ ಒಬ್ಬನೇ ಧ್ವನಿ ಎತ್ತಲ್ಲ ಕರ್ನಾಟಕದ ಬಗ್ಗೆ. ನಮ್ಮ ಬರ್ಬೇಕಾದ ತೆರಿಗೆ ಬಗ್ಗೆ ಹೇಳಲ್ಲ. ಅವರು ಡೆಲ್ಲಿಗೆ ಹೋಗೋದು, ಒಂದು ಬಿಸ್ಕೆಟ್ ಟೀ ಕೊಡ್ತಾರೆ, ತಿನ್ ಕುಡ್ಕೊಳ್ಳೋದು. ಅವ್ರು ಒಂದು ರೂಮ್ ಗೀಮ್ ಕೊಟ್ಟಿರ್ತಾರೆ, ಹೋಯ್ತಾರೆ ಬರ್ತಾರೆ. ಕರ್ನಾಟಕದ ಬಗ್ಗೆ ಯಾರು ಒಂದು ಧ್ವನಿ ಎತ್ತಿರೋದು ಯಾರು ನೋಡಿದ್ದೀರಾ? ಹಾಂ,
ಡಾಕ್ಟರ್ ಮಂಜುನಾಥ್ ಅವ್ರು ಬಂದಿದಾರಲ್ಲ ಈ ಸಲ,
ಅದು ಬರಲಿ, ನಮಗೆ ಸ್ವಾಗತ, ಅದೇನು ಸಮಸ್ಯೆ ಇಲ್ಲ ನಮಗೆ. ನಮ್ಮ DK Suresh ಗೆಲ್ತಾರೆ, ಗೆಲ್ತಾರೆ, 100ಕ್ಕೆ 100 ಭಾಗ ಗೆಲ್ತಾರೆ.
ಗೆಲ್ತಾರೆ.